ಇನ್ನು SeethaRama ಧಾರಾವಾಹಿಗೆ ಸಂಬಂಧಪಟ್ಟ ಹಾಗೆ ನೋಡೋದ್ರಲ್ಲಿ ಈ ನಿಮ್ಮ ಕ್ಯಾರೆಕ್ಟರ್ಗೇನೆ ಅಂದರೆ ಎಲ್ಲ ಈಗ ಭಾರ್ಗವಿ ಚಿಕ್ಕಿಯವರ ಒಂದು ಕೆಟ್ಟತನ ಆಗಿರಬಹುದು, ಅಥವಾ ಸಿಹಿ ಆತ್ಮ ಆಗಿ ಮತ್ತೆ ವಾಪಸ್ ಬಂದಿದ್ದಾರೆ ಅನ್ನೋ ವಿಚಾರ ಆಗಿರ್ಬೋದು, ಸಾಕಷ್ಟು ವಿಷಯಗಳು ಯಾವುದೆಲ್ಲ ಹೀರೋಗಿಂತ ಮೊದಲು ನಿಮಗೆ ಗೊತ್ತಿರ್ತಾ ಇತ್ತು.
ಹ್ಮ್ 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 ಹ್ಮ್
ಸೊ ಆ ಒಂದು ಲೈಕ್ ಅಂದ್ರೆ ಆ್ಯಂಗಲಿಂದ ಒಂದು ಪ್ರಶ್ನೆ ಕೇಳೋದಾದ್ರೆ, ಈಗ ನೀವು ಹೇಳಿದ್ರೆ ಆ್ಯಕ್ಚುಲಿ ಯಾವುದೋ ಒಂದು ಕೆಲವೊಂದಷ್ಟು ಐಡಿಯಾಸ್ ವರ್ಕ್ ಆಗಿರುತ್ತೆ, ವರ್ಕ್ ಆಗದೆ ಇರೋದು ಇರುತ್ತೆ, ಹಾಗಾಗಿ ಏನೋ ಒಂದು ಕೆಲವೊಂದಷ್ಟು ಕಾರಣಗಳಿಂದ ಈ ಸೀರಿಯಲ್ ಎಂಡ್ ಆಗ್ತಿದೆ ಅಂತ.
ಹ್ಮ್ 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 ಹ್ಮ್
ಬಟ್ ಸಾಕಷ್ಟು ಜನಗಳು ಅಂದ್ರೆ ಅಭಿಮಾನಿಗಳು, ಕಟ್ಟ ಅಭಿಮಾನಿಗಳು ಇರ್ತಾರಲ್ಲ SeethaRama, ಅವರೆಲ್ಲ ಕಮೆಂಟ್ಸ್ ಹಾಕಿದ ಅಥವಾ ನಾನು ಓದಿರೋದು ಅಥವಾ ನನ್ನ ಗಮನಕ್ಕೆ ಬಂದಿರೋದು ಏನು ಅಂತಂದ್ರೆ, ಯಾವಾಗ ಸಿಹಿ ಪಾತ್ರ ಸತ್ತೋಯ್ತೋ ಅಲ್ಲಿಂದ ಆ ಕೋರ್ ಆಡಿಯನ್ಸ್ ಬೇಸ್ ಏನಿತ್ತಲ್ಲ ಅದು ಸತ್ತೋಯ್ತು, ಅಲ್ಲಿಂದ ಸ್ವಲ್ಪ ಬಿಟ್ಬಿಟ್ರು, ಡಿವೇಟ್ ಆಗ್ಬಿಟ್ರು ಅಂತ ಆ್ಯಕ್ಚುಲಿ ತುಂಬ ನಾನು ಕೇಳಿದ್ದೀನಿ.
ಹ್ಮ್ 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 ಹೌದೌದು ಹೌದು ಹ್ಮ್ ಹ್ಮ್
ಆ ಒಂದು ಪಾತ್ರ ಇರ್ತಿದ್ದಿದ್ರೆ ಎಲ್ಲ ಸರಿ ಇರ್ತಾ ಇತ್ತು, it was a very ideal serial ಒಂದು ರೀತಿ ಎಲ್ಲ ಥರನೂ ಅನ್ನೋ ಥರ.
ಕೇಳಿದ್ದೀರಾ, ಹೌದು. ಹ್ಮ್ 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 ಹ್ಮ್
ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ, ಯಾವ್ದು ಕಾರಣ ಆಯ್ತು ಸ್ವಲ್ಪ ಡೌನ್ ಫಾಲಿಗೆ ಅಥವಾ ಜನ ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಳ್ಳೋದಕ್ಕೆ ಸೀರಿಯಲ್ ಬಗ್ಗೆ ಅಂತ?
ಏನು ಗೊತ್ತಾ ಸರ್, ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಸೇಫಾಗಿ ಇರೋಕ್ಕಾಗಲ್ಲ. ಪ್ರತಿಯೊಬ್ಬರು ಸೇಫಾಗೇ ಇರಬೇಕು ಜೀವನದಲ್ಲಿ ಅಂತ ಅನ್ಕೊಂತಾರೆ. ಬಟ್ ಎಲ್ಲೋ ಒಂದು ಕಡೆ ರಿಸ್ಕ್ ತಗೋಬೇಕು ಅಂತಾನು ಅನ್ಸಿರುತ್ತೆ.
ಹಾಂ. ಹ್ಮ್ ಹ್ಮ್
So it was a risk, maybe not a calculated risk, but it was a risk.
ಹಾಂ. Hmm
Risk ತಗೊಂಡ್ರು, ವರ್ಕ್ ಆಗಲಿಲ್ಲ.
ಹ್ಮ್
ಹಾಗಂತ ರಿಸ್ಕ್ ತಗೊಳ್ಳೇಬಾರ್ದು ಅಂತ ಹೇಳಕ್ಕಾಗಲ್ಲ.
ಹಾಂ.
You have to take risk in life.
Hmm
So ನಾವು ಸಿಹಿ ಪಾತ್ರ ಏನಿದೆ ಅದು ಸತ್ರೆ, ಅದ್ರ ಮೇಲೆ ನಾವು ಹೇಗೆ ಇದನ್ನ ತಗೊಂಡು ಹೋಗ್ಬೋದು ಈ ಒಂದು ಕಥೆನ ಅಂದ್ರೆ ಒಂದು ಬರ್ಬೇಕಲ್ಲ ಸರ್, ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋದು ಬಂದಾಗ ಆ ಕಥೆನ ಹೇಗೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದು ಇರುತ್ತೆ ಅವ್ರ ತಲೆಯಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
So it was a risk, it did not work, but it was a risk.
hmm
And risk ತಗೋಬೇಕು. ನಾವು ರಿಯಲ್ ಲೈಫಲ್ಲೂ ತಗೊಳಲ್ವಾ ಸರ್, ಎಷ್ಟೋ ರಿಸ್ಕ್ಗಳು ತಗೊಂತೀವಿ.
ಹೌದು ಹೌದು ಹೌದು.
ಆ್ಯಂಡ್ ತಗೊಂಡಿರೋಂಥ ರಿಸ್ಕು ಪ್ರತಿ ಸಲನೂ ವರ್ಕೌಟ್ ಆಗಲ್ಲ, ಹಿಟ್ ಆಗಲ್ಲ, ಸಕ್ಸಸ್ ಆಗಲ್ಲ.
ಹ್ಮ್ ಹೌದು.
ಕೆಲವೊಂದು ನಾವು ತಗೊಂಡಿರೋಂಥ ರಿಸ್ಕು ಫ್ಲಾಪ್ ಆಗುತ್ತೆ. ಸೊ ಹಾಗೇನೆ ಇದು, they took a risk and ಅದರಿಂದ ನಾವು ಕೂಡ ಕಲ್ತಿದ್ದೀವಿ, ಅವರು ಕೂಡ ಕಲ್ತಿರ್ತಾರೆ.
hmm ಹ್ಮ್
ಒಂದು ಕಥೆಗಳು ಫಾರ್ಮ್ ಆಗೋದು ಹೀಗೇನೆ, ನಾವು ರಿಸ್ಕ್ ತಗೊಂತೀವಿ, ಅದ್ರಲ್ಲಿ ನೋಡ್ತೀವಿ ಯಾವ್ದು ವರ್ಕ್ ಆಗುತ್ತೆ ಯಾವ್ದು ವರ್ಕ್ ಆಗಲ್ಲ.
ಹ್ಮ್
ಆಮೇಲೆ ನೆಕ್ಸ್ಟ್ ಟೈಮ್ ನಾವು ಓಕೆ ಈ ರೀತಿ ಆದಂಥ ಒಂದು ತಪ್ಪು ಮಾಡಬಾರ್ದು, ಮುಂದೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. So that is how it is ಅಲ್ವಾ.
ಕರೆಕ್ಟ್.
ಬಟ್ ನಮಗೂ ಅನ್ನಿಸ್ತು ದಟ್ ಆ ಒಂದು ರಿಸ್ಕ್ ತಗೋಬೇಕಾಗಿತ್ತ ಅಂತ.
ಹ್ಮ್
ಬಟ್ ಏನಾಗುತ್ತೆ, ಜನಗಳು ತುಂಬ ಇಮೋಷ್ನಲಿ ಕನೆಕ್ಟ್ ಆಗ್ಬಿಟ್ರು ಸರ್, ಅದು ಕಷ್ಟ.
ಹ್ಮ್ ಹೌದು. ಕರೆಕ್ಟ್.
ಯಾಕೆಂತಂದ್ರೆ ಸಿಹಿ ಅನ್ನೋ ಒಂದು ಪಾತ್ರಕ್ಕೆ ಜನಗಳು ಎಷ್ಟು ಇಮೋಷ್ನಲಿ ಕನೆಕ್ಟ್ ಆಗಿದ್ರು ಅಂತಂದ್ರೆ, ಸಿಹಿ ಸತ್ತೋದ್ಲು ಅಂದ ತಕ್ಷಣನೇ ಜನಗಳ ಕೈಲಿ ಅದನ್ನ ಅರ್ಗಿಸ್ಕೊಳಕ್ಕಾಗ್ಲಿಲ್ಲ.
ಹೌದು. Correct.
It was very hard for them to digest.
ಹೌದು.
So yeah, it happens. <laughs>